ಒಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾರ?
ಸೈರ್ಯದ ನಾಯಿ, ಈ ನಾಯಿ ಬದಲ ನನ್ಲೆ ನನಗೊಂದು ತಲೆ ಕೆಟ್ಟದ ಇವ್ರ ಬದ್ದಲ. ಸೈರ್ಯದ ನಾಯಿ ಇದ್ದಂಗತ್ತ ನಾನು.
ಹಾ.
ನಾಯಿ ಒಳಗ ನಾಯಿಗೆ ಭಾಳ ಫರಕ್ ಅದ ಹೋಯಪ್ಪ.
मला माहिती नाही.
मी आता सांगतो की ऐका.
हा, सांग.
तुम्हाला माहित नसलं तर काय झालं, मी सांगतो की आता.
हा, सांग सांग.
इकडेला महाराष्ट्र आहे हो, सगळं मराठी आहे, सगळं समजून येत्यात.
ಏನಾಗಿತ್ತು?
ನೋಡು, ಏನ್ ಹೇಳ್ಯಾರಪ್ಪ ಅಂದ್ರ, ನಾಯಿ ಸುಮಾರತ್ರಿ, ನಾ ಹೆಣ್ಣು ನಾಯಿ ಸುಮಾರದಿನಿ ಅಂತ ಹೇಳ್ತಾರ ಅವರು.
ಏನಾತು? ಹಾ, ನಾಯಿ ಬದ್ದಲ. ಹೆಣ್ಣು ನಾಯಿ ಸುಮಾರು,
ಹಾ, ನೀವೊಂದು ಮಾತು ಹೇಳ್ತೀನಿ ಕೇಳ್ಬಾಗಪ್ಪಜ.
ಗಂಡ ನಾಯಿ ಚಲೋ ಬಾಳ.
ಒಂದೆರಡು ನಾಯಿ ಸಾಕಿದ್ರು ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಟಿಗಾರ ಮನ್ಯಾಗ.
ಒಂದ್ ಹೆಣ್ಣ ಒಂದ್ ಗಂಡ.
ಒಂದು ಹೆಣ್ಣ ಒಂದು ಗಂಡ ಎರಡು ನಾಯಿ ಸಾಕಿದ್ರು.
ಹಾ ಹಾ.
ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ.
ಬ್ಯಾಟಿ ಕಲಸಲಾಕ.
ಬ್ಯಾಟಿ ಕೆಲಸ ಆಡ್ಬೇಕಂತ ತಗೊಂಡು ಹೋಗ್ತಿದ್ರು. ಆತ ಅಡವ್ಯಾಗ ಹೋದ್ರ ಎರಡು ನಾಯಿ, ಹೆಣ್ಣು ನಾಯಿ ಗಂಡ ನಾಯಿ ತಗೊಂಡು ಹೋದ್ರು.
ಹಾ ಹಾ. ಹೋಗಿ
ಅಡವ್ಯಾಗ ಮುಂದೆ ಹೋಗಿ ಮಲ ಎಬ್ಬಿಸಿಬಿಟ್ರು.
ಮಲ ಎಬ್ಸಿ
ಮುಂದೆ ಮಲ ಎಬ್ಬಿಸಿಬಿಟ್ರು. ಮಲ ಎಬ್ಬಿಸಿ ಬಿಟ್ಟ ತಕ್ಷಣ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು.
ಬಿಟ್ಟು ಬಿಟ್ರು ನೋಡ ಹೋಗ್ಲಿತ್ತ.
ಬರರರರರರರ ಹೋಗಿ ಬ್ಯಾಟಿ ಮಾಡಿದ್ದು ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಯಾಕ ಗಂಡ ನಾಯಿಗೆ ಏನಾತು?
ಇದು ಗಂಡ ನಾಯಿ ಮಾಡ್ಲಿಲ್ರಿ. ಇದು ಯಾಕೆ ಮಾಡ್ಲಿಲ್ಲಪ್ಪ?
ಇದ್ರ ಜೋಡಾನ ವಾಚೆಗೆ ಯಾರು ಮಾಡ್ತೈತಿ?
ಏ ನಿಮ್ಮ ದೇವರ ಪಾಲ ಎಲ್ಲೈತಿ? ಏ ನಮ್ಮ ಸುಖ ದುಃಖ ನಾವೇ ನೋಡ, ನಿಮ್ಮ ದೇವರ ಎಲ್ಲೈತೆ ಮೋರ್ ಕೂತ ಕೇಳಕೋತೀಯ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತೆ ಮೋತಿ ಕೂತ ಕೇಳಕೋತೀಯ. ನೀನೇ ದೇವರಂತ ಯಾರು ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹೆಂಗ ತಿರುಗತತಿ.
ಹಗಲಿ ಹಂಗ
ಏ ದೇವರಿದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಮೂರು ಲೋಕದೊಳಗ ದೇವರಿಲ್ಲ ಅಂತ
ಯಾರು ಹೇಳ್ತಾರೆ?
ಏ ಮನಸ್ಸು ಸಾಕ್ಷಿ ನಂದ ಕೊಡತತಿ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ನಡಿತತಿ.
ಮಾತ ಹೆಂಗ
ಆಗಿ ನಿನ್ನ ದೇವರಿದ್ದರ ಬೇಕು ಅಂದ
ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದು
ತೊಟ್ಯಾಗ ತೊಟ್ಯಾಗ ತೊಟ್ಯಾಗ.
ನೀರ ಕುಡೀರಿ ತೆಂಗಿನ ಪಾಟ್ಯಾಗ. ಇದರ ಉತ್ತರ ಕೊಡುವುದು ಹೆಂಗ? ಅದಕ್ಕ ತಿರಗೇಡಿ ತಿರಕ ಸೋಟ್ಯ. ಮತ್ತೇನು ಹೇಳ್ಯಾರ ನೋಡ್ರಿ, ದೇವ್ರಿಗೆ ಸಾವಾಗಿಲ್ಲತ್ತೆಪ್ಪ.
ಹಾ, ಹೌದೌದು,
ಕೃಷ್ಣ ಪರಮಾತ್ಮನು ಒಂದು ದೇವ್ರ ಇದ್ದಲ್ಲ, ದೇವ್ರಿಗೆ ಸಾವಾಗಿಲ್ಲತ್ ಹೇಳ್ರಿ ಗಂಡ ಹಾಡೋರು.
ಅವನು ದೇವ್ರ. ಹೌದೌದು,
ಕೃಷ್ಣ ಪರಮಾತ್ಮನು ಒಂದು ದೇವ್ರ.
ದೇವ್ರ.
ನಿನ್ನ ಕೃಷ್ಣ ಪರಮಾತ್ಮ ಬರೇ ಒಂದು ಬ್ಯಾಟಿ ಆಡುವಂತ ಬ್ಯಾಡನ ಕೈಯಾಗ ಸಿಕ್ಕ ಸತ್ತಾನ.
ಹೆಂಗ?
ಮಹಾಭಾರತ ಲೇಖಿ ಐತಿದು.
ಹೌದು,
ದ್ವಾಪರಯುಗ ಅಂತ್ಯಕಾಲಕ್ಕ, ದ್ವಾಪರಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಯುಗದೊಳಗ ಹಾ ಹಾ
ಕೃಷ್ಣ ಪರಮಾತ್ಮ ಉದ್ದ ಕಾಲ ಮಾಡಿ ಒಂದು ಗಿಡದ ಬುಡಕ್ಕೆ ಕೂತಿದ್ದ.
ಹಾ
ಬ್ಯಾಟಿ ಆಡ್ಬೇಕಂತ ಹೇಳಿ ನಮ್ಮನಿಮಂತ ಒಬ್ಬ ನರ್ಮಾನವ ಅಲ್ಲಿ ಬ್ಯಾಟಿ ಆಡ್ಬೇಕಂತ ಹೇಳಿ ಬಂದಿದ್ದ.
ಬಂದಿದ್ದ.
ಬ್ಯಾಟಿ ಆಡ್ಲಕ್ಕ ಬಂದಾಗ ಕೃಷ್ಣ ಪರಮಾತ್ಮ ಅವನ ಪಕ್ಕ ಅವನ ಕಣ್ಣಿಗೆ ಪ್ರಾಣಿಗತ್ಲೆ ಕಂಡಿತು.
ಹಾ
ಬರೀ ಸರ್ಕತ್ತೇಳಿ ಬರೀ ಸೌಂಡ್ ಬಂದದಕ್ಕಾಗಿ ಯಾವುದೋ ಪ್ರಾಣಿ ಕೂತೈತಿ ಗಿಡದ ಬಡ್ಡ್ಯಾಗ, ಬ್ಯಾಟಿನ ಐತಿ ಅಂತ ಹೇಳಿ ತಿಳಿದ.
ಹಾ ಬ್ಯಾಟಿ
ಬ್ಯಾಟಿ ಐತಿ ತಿಳ್ಕೊಂಡ ಗಿಡದ ಮರಿಗೆ ನಿತ್ತ, ಗಿಡದ ಮರಿಗೆ ನಿತ್ತ, ಗಿಡದ ಮರಿಗೆ ನಿತ್ತ ಬಾಣ ಹೊಡೆದ.
ನಿತ್ತ ಹೋಗಿ ಇವಂಗ ಬಡಿತ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟ್ಟಿತು.
ಹೌದು,
ಕೃಷ್ಣ ಪರಮಾತ್ಮನ ಅಂಗಾಲದಾಗ ನಟ್ಟಾಗ ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಹಾ ಹಾ
ದೇವರಿಗೆ ಸಾವಿಲ್ಲ ಅಂತ ನೀವು ಹೇಳ್ತೀರಿ, ದೇವರಿಗೆ ಸಾವಿಲ್ಲ ಅಂತ ಬರೇ ಒಂದು ಮಾನವನ ಕೈಯಾಗ ಯಾಕೆ ಬಡಿಸ್ಕೊಂಡ ಸತ್ತ?
ಹಾ ಹಾ
ತಾ ಮಾಡಿರುವಂಥ ಕರ್ಮ, ತಾ ಮಾಡಿರುವಂಥ ಕರ್ಮ ಉಂಡ ಹೋಗಬೇಕಾಗೈತಿ.
ಅದಕ್ಕೂ ಔಷಧ ಐತೆ ಅವನಂತೇಳಿ.
ಕ್ರತ ತ್ರೇತ ದ್ವಾಪಾರ್ ಕಲಿಯುಗ ಬೇಕಾದಂಗ ಔಷಧಿ ಅಂದ್ರೆ ನಿನ್ನ ಔಷಧಿ ಖುಲ್ಲ ಮಾಡಿ ಹೋಗೋಕಿದ್ದೀನಿ, ಬಿಡುದೇ ಇಲ್ಲದ ನಿಂದು ಬಾಕಿ.
ಹಂಗಿಲ್ಲ ಅದ.
ಹಾ,
ಮಣ್ಮುಖ ಹಾವು ಇದ್ದಂಗ ಇವ್ರ.
ಹೆಂಗ್ರಿ?
6 ತಿಂಗಳ ಅದ ಬಾಯಿಲೇನ ತಿನ್ನೋದು, ಅದ ಬಾಯಿಲೇನ ಹೇಳೋದು. ಮತ್ ಹಾ
ಮತ್ 6 ತಿಂಗಳು ಈ ಕಡಿ ಚಾಲು ಹೋಗ್ತೀರಿ. ಹಂಗ ಮಾಡಬೇಡ್ರಿ ಇವಾಗಪ್ಪಜ್ಜ, ದೊಡ್ಡ ಹೆಸರದ.
ಹಾ ಹಾ
ನನಗ ದೊಡ್ಡ ಹುದ್ದ ಕೊಡ್ಲಾಕ ಹೋಗಬೇಡವಾ, ದೊಡ್ಡ ಹುದ್ದ ಕೊಡ್ಲಾಕ ಹೋಗಬೇಡದ.
ಹಾ ಹಾ
ಅದ್ರದ ಪಕ್ಕ ಪೇಚ ತಿಳಿದಿಲ್ಲ ನಿಮಗ.
ಇಲ್ಲಿ ದೊಡ್ಡ ಅವಧಿ ಅಂದ್ರೆ ದೊಡ್ಡ ಹುದ್ದ ಕೊಡಬೇಕ.
ಕೊಡ್ಬೇಕಾಗೈತಿ. ನಮಗ ಗೊತ್ತ ಹೆಂಗೈತಿ ಗೊತ್ತೇನ?
ಹಾ
ಗಿಡ ಹತ್ತಿಸ್ತೀವಿ ಹತ್ತಿಸ್ತೀವಿ ಹತ್ತಿಸ್ತೀವಿ, ಹವಾ ಹಾಕಿ
ಹೌದು, ಹತ್ತಬೇಕ.
ಎತ್ತತನ ಎತ್ತತನ ಮ್ಯಾಲ ತೆಳಗೊಮ್ಮೆ ಹೋಗದ್ನಿ ಅಂದ್ರೆ ಮ್ಯಾಲ ಎಳು ತಾಕತ್ ಆಗಬಾರ್ದು ಅದು ಗಂಡ ಹಾಡೋರಿಗೆ.
ಹೌದು, ಹಾ
ಹೋಗಿ ಎತ್ತಂಗಿಲ್ಲ ಎತ್ತಂಗಿಲ್ಲ ಮ್ಯಾಲ ನಿಮ್ಮನ.
ಅದೇ ರೀತಿಯಾಗಿ ಹನುಮಂತ ಕಾಕ ಅವರು ಈ ಲಿಂಗಿಲದ ಅಡಮುಟ್ಟ ಹೆಂಗ ಸರಿಗೆ ಕರ್ಕೊಂಡು ಹೋದ್ರ ಗವಿಗೆ ಒಲೆಂದ್ರ ಬಾಲಿಗೆ ಬಿದ್ದಿತ್ತ ಕಾಲಿಗೆ ಅಳತಿತ್ತ ಕೂಗಿ ಕೂಗಿ.
ಹಾ. ಊಟ ಕೂಡ್ಲಾರ್ದ ಐಕೆ ಬಸರಾಗಿ.
ಅಂದ್ರ ಲಿಂಗ ಐಕಿಗೆ ಬರೇ ಒಂದೈತಿ ಅಂತ ಇವ್ರು ಹೇಳ್ತಾರ.
ಹಾ ಹಾ.
ಆ ಒಂದ ಲಿಂಗ ಐತಿ ಅಂತ ಹೇಳವ್ರು ನೀವ.
ಹೌದು. ನೀವ.
ಇನ್ನೊಬ್ಬ ನಿಮ್ಮ ಅದಾನ, ಈಕಿಗೆ ಎರಡು ಲಿಂಗದವ ಅಂತ ಹೇಳಿ ಪೂಜೆ ಮಾಡ್ಯಾನವ.
ಅವ್ಯಾವ?
ಸಂಘ ಎಂಬ ಶರಣ.
ಸಂಘ ಎಂಬ ಶರಣ ಬಸವಣ್ಣಪ್ಪ ನನಗೆ ಒಂದ ಕಟ್ಟ್ಯಾನು, ಈಕಿಗೆ ಎರಡು ಕೊಟ್ಟಾನ ನೋಡತ್ತ ಅವ.
ಬಸವಣ್ಣಪ್ಪ ಎಲ್ಲರಿಗೂ ಊಟಕ್ಕೆ ಹಾಕಿ 1 ರೂಪಾಯಿ ಕೊಡ್ತಿದ್ದ, ಒಂದು ನಾಣ್ಯ ಕೊಡ್ತಿದ್ದ.
ಹಾ ಹಾ. ಹೌದ.
ಸಂಗಯ್ಯ ಅಂದ, ಇದು ಒಂದು ನಾಣ್ಯ ಕೊಡ್ತೀನ, ಏನು ಮಾಡ್ಲಿ ಅಂದ.
ಏನ್ ಮಾಡ್ಲಿ?
ಅಂದಾಗ ಇವ ಸಂಗಯ್ಯ ಅಂದ, ಸಂಗಯ್ಯನೊಳಗೆ ಒಳಗೊಂದು ಬೇರೆ ಹೊಕ್ಕಿತ್ತರಿ.
ಹಾ. ಹಾ ಹಾ.
ಅದು ಹಿಂದೆ ಬಂದತ್ ನೋಡ, ದಾಂಡ ಇಲ್ಲದ ಪಾಠ.
ಇರ್ಲಿ ಹೇಳ.
ಪಕ್ಕ ಆ ಕಡೆ ಇಲ್ಲ, ಪಕ್ಕ ಈ ಕಡೆ ಇಲ್ಲ.
ಹಾ.
ಇದನ್ನು ತಗೊಂಡು ಏನು ಮಾಡ್ಲಿ, ನನಗೊಂದು ಆಸೆ ಆಗೈತಿ ಅಂದವ.
ಹಾ ಹಾ.
ನನಗೊಂದು ಹೆಂಗಸಿನ ಮನೆಗೆ ಹೋಗಂಗಾಗೈತಿ, ಆಕಿ ಮ್ಯಾಲ ಇಚ್ಛೆ ಆಗೈತಿ, ಆಕಿ ಮಂಚಕ್ಕೆ ಹೋಗವದನೆ, ಇದನ್ನೊಂದು ರೂಪಾಯಿ ಕೊಟ್ಟು ಆಕಿ ತ್ಯಾಕಿ ಇರಾವದನೆ ಅಂದ.
ಹಾ ಹಾ.
ರೊಕ್ಕ ಕೊಟ್ಟು ಹೆಂಗಸನ ಮಾಡಿ ಬರಾವದನೆ ಅಂದವ.
ಹೌದು.
ಅವಾಗ ಒಂದು ಅಗದಾತ್ರಲ್ಲಿ ಏನಾತಪ್ಪ ಅಂತಂದ್ರ ಅದನ್ನೊಂದು ನಾಣ್ಯ ತಗೊಂಡು ಹೋದ.
ಏನಾತು? ಹೋದ.
ಹೋದ ಹೋದ ಬಳಕ ಮತ್ತೆ ಸಂಗಯ್ಯ ಎಲ್ಲಿ ಕುಂಡ್ರತಿ ಬರೀ ಲಿಂಗ ಪೂಜೆನ ಮಾಡ್ತಿತ್ತು.
ಹಾ ಹಾ.
ಇದಕ್ಕೆ ಕೂತರು ಮಾಡ್ತಿತ್ತು, ಎದ್ರು ಮಾಡ್ತಿತ್ತು, ಬಿದ್ರು ಮಾಡ್ತಿತ್ತು.
ಹುಚ್ಚ ಸಂಗಯ್ಯ ಹೆಸರು.
ಹುಚ್ಚ ಸಂಗಯ್ಯ ಹೆಸರಿತ್ತದಕ್ಕೂ.
ಹೌದು.
ಅದರ ಕೊಳ್ಳಾಗ ಒಂದು ಲಿಂಗ ಕಟ್ಟಿ ಬಿಟ್ಟಿದ್ದೀವಿ ಬಸವಣ್ಣ.
ಬಸವಣ್ಣಪ್ಪ.
ಲಿಂಗ ಕಟ್ಟಿ ಬಿಟ್ಟಿದ್ದ.
ಹಾ.
ಆ ಹೆಣ್ಮಗಳ ಮನೆಗೆ ಹೋದ.
ಹಾ.
ಮೈ ಮ್ಯಾಲ ಒಂದು ಬಟ್ಟಿಲ್ಲ ದಿಗಂಬರಿಯಾಗಿ ಮನ್ಕೊಂಡಿದ್ದಳು ಹೆಣ್ಣು ಮಗಳ.
ಹಾ.
ಹೋಗಿ ನೋಡ್ತಾನ ಮನಿಯೊಳಗ ಮಂಚದ ಮ್ಯಾಲ.
ನೋಡ್ತಾನ.
ಅವ ಅಂದ, ನನ್ನ ಕೈಯಾಗ್ರೆ ಎಂತ ಮಳ್ಳ ಬಸವಣ್ಣ ಇರ್ಬೇಕು ಯಪ್ಪ ಅಂದವ.
ಹಾ, ಯಾಕ?
ನನಗ್ರೆ ಒಂದ ಲಿಂಗ ಕೊಟ್ಟಾನ, ಈಕಿಗ್ರೆ ಎರಡು ಲಿಂಗ ಇಟ್ಟಾನ.
ಒಂದ ಕೊಟ್ಟಾನ. ಹಾ ಹಾ.
ನಾವು ಒಂದ ಲಿಂಗದವ ಅದನಿಂದ್ರ ಈಕಿ ಎರಡು ಲಿಂಗದಕ್ಕಿದಾಳ ಅಂದ್ರ ಈಕಿ ಹೆಚ್ಚಿನಕ್ಕಿದಾಳ ತಿಳಕಿ ಕುಚ್ಚುಗಳ ತೊಳೆದ ಪೂಜೆ ಮಾಡ್ತಿದ್ಯಲ್ಲೋ ಹುಚ್ಚು ಸಂಗಯ್ಯ. ಏನ್ ನೀ ಹೇಳಿದ್ಯೋ ಏನ್ ಮತ್ತೊಬ್ರು ಹೇಳ್ಯಾರೋ ಇದನ್ನ?
ಅದನ್ನ ಪೂಜೆ ಮಾಡ್ರ ಅದ್ರಾಗ ಪ್ರತ್ಯಕ್ಷ ಆದತ್ತಾವ.
ಅದರ ಏನ ಲಿಂಗದ ಎರಡು ತಾಯಿ ಎರಡು ಎದಿ ಮ್ಯಾಗಿನ ಕುಚ್ಚಗಳ ತೊಳೆದ ಪೂಜೆ ಮಾಡ್ಲಕತ್ ಅದರೊಳಗನ ಲಿಂಗ ಮತ್ತ ಪ್ರತ್ಯಕ್ಷ ಆದ ಸಾಕ್ಷಾತ್ ನಿನ್ನ ಪರಮಾತ್ಮ.
ಹಾ. ಹಾ ಹಾ.
ಮತ್ತ ಇದ್ರೊಳಗೆ ಏನ ಎರಡು ಲಿಂಗ ಇದ್ದವ್ರು ನಾವು, ಏನ ಒಂದು ನಿಮಗ ಮಾತ್ರ ಒಂದ ಲಿಂಗ ಐತಿ ನೋಡಿ ಗ್ಯಾರಂಟಿ.
ಹಾ ಹಾ.
ಗೊಳ್ಳಂಗ ಗೊಚ್ಚಂಗ ಲಿಂಗ ಇದು ಒಂದ ನಿನ್ನ ಲಿಂಗ.
ಇದು ಬಹಿರಂಗ ವ್ಯವಹಾರ ಆತ.
ಸುಮ್ಮಪ ಯಾಕ ಅವ್ ಹೆಂಗೈತಿ ನಾವು ಸುಮ್ಮ ಕುಂಡ್ರಂಟ್ಲಿ ಇದೇನು ಬಿಡುವ ನಂಗಾಗ್ಯದ್ರಿ.
ಹಾ. ಹಾ. ಹಾ
ಯಥ ಭಕ್ತಿ ತಥಾ ದೇವ.
ಹಾ.
ಹಂಗಿಲ್ಲದು.
ಹಾ.
ಎಷ್ಟೋ ನಿಮ್ಮ ದೇವರಲ್ಲಿ ಒಳಗೆ ಫರ್ಕ್ ಆಗ್ಯಾವ ವ್ಯವಹಾರ.
ಆಗ್ಯಾವ ಆಗ್ಯಾವ.
ಅಟ ದೇವ್ರ ಹೊಂಟತಿ ಅಂದ್ರ ದೇವ್ರ ಪಾಲಿಕೆ ಜಮಿ ಬಿ ನಂದೈತಿ ಅದು.
ಹಾ, ನಡಿ.
ಅದು ಲಕ್ಷ್ಮೀ ತುರ್ಬ ಅದು ಜಮಿಯಾಗಿ ಉಳ್ದೈತಿ ಈಗ ಸದ್ದ.
ಹೌದು.
ಅದ್ರಾಗ್ರೆ ನೂರಪ್ಪನ ಪಾಲೈತಿ.
ಎಲ್ಲಾ ಕಡೆ ಅವ್ವ ಬೇಕು.
ಮತ್ತ ನಿನ್ನ ಗಾಳಿ ಬೀಸವ್ರು ನಾವ ಜಿಮಿಯಾಗಿ ಇರ್ಲಿ.
ಹಾ ಹಾ.
ಯಾಕಂದ್ರ ಎಟ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚಬೇಕಾಗೈತಿ.
ಹಾ ಹಾ. ಮೈ ತುಂಬಾ ಹಚ್ಚಬಾರ್ದು.
ಉಲಟ್ ರಿಯಾಕ್ಷನ್ ಆಗ್ತತಿಪ್ಪ.
ಹಾ.
ಅದಕ್ಕೆ ಶಾನ್ಯ ಭಾಳ ಅದಾರ್ರಿ.
ಏನದಾರು?
ಏ ಪರಮಾತ್ಮ ಭಾಳ ದೊಡ್ಡವ.
ಹಾ
ನಾ ನಿಮಗ ಒಂದ ಕೇಳೀನಿ ಬಾಗಪ್ಪಜ್ಜ, ಪರಮಾತ್ಮನ ಲಿಂಗ ಕಳಿಸಿ ಬಿದ್ದತಿ, ಹೊಳ್ಳಿ ಯಾವಾಗ ಜೋಡಿಸ್ಕೊಂಡನಂತ ಕೇಳೇನ್ರಿ.
ಏನತ್ತ? ಅದಿಲ್ಲ ಅವ್ರದ್ದು.
ವಿಷಯ ಬಿಡುಗಡೆ ಆಗಿಲ್ಲ.
ಬಿತ್ತಂದ್ರ ಭೂಮಿ ತಾಳಂಗಿಲ್ಲ ಇದು ಒಂದ ಹೇಳ್ತಾರ.
ಬಿತ್ತಂದ್ರ ಭೂಮಿ ತಾಳಂಗಿಲ್ಲ, ಬಿತ್ತಂದ್ರ ಭೂಮಿ ತಾಳಂಗಿಲ್ಲ, ಭೂಮಿ ತಾಳಂಗ. ಮತ್ತ ಜಲಾರಿಗಿನ ಇರ್ಲಿಕ್ಕ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರಿ.
ಅದಕ್ಕೆ ಜಲಾರಿ ನೋತಾರು, ಯವನಿ ನೋತಾರ.
ಜಲಾರಿನೂ ಅತ್ತಾರು, ಯವನಿ ಅತ್ತಾರ. ಕೆಳಗ ಜಲಾರಿ ಐತಿ, ಅದು ಪಕ್ಕ ಯವನಿ ಆಕಾರ ಐತಿ, ಅದು ಪಕ್ಕ ಅದ್ರಾಗ ಲಿಂಗ ಐತಿ.
ಅದ್ರ ಒಳಗನ ಲಿಂಗ ಐತಿ. ಅದ ತಿರುಗಿ ಮತ್ತೆ ಪರಮಾತ್ಮ ಎಂದ ಹಚ್ಕೊಂಡಾನೋ ಅಂತ ಕೇಳಿದ್ದೆವು.
ಅದ ಸದ್ದ ಯವನಿ ಆಕಾರ ಜಲಾರಿ ಒಳಗ ಲಿಂಗ ಕೂತೈತಿ.
ಹಾ,
ಅದನ್ನ ತೆಗೆದು ಹೊಳ್ಳಿ ಯಾವಾಗ ಹಚ್ಕೊಂಡಾನವತ್ತು ಕೇಳೇನ್ಯ ನಿಮ್ಮ ಗಂಡ ಆಡೋರಿಗೆ.
ಕೇಳಿಲ್ಲ.
ಯಾಕೆ ಬರಂಗಿಲ್ಲೋ, ಏನ್ ನೀವು ಮರ್ತಾರ್ಯೋ?
ಬಾಗಪ್ಪಣ ಯಾವಾಗ ಯಾವ ಹೆಣ್ಮಕ್ಳನ್ನ ಕೇಳ್ತಿದ್ದಿಲ್ಲ, ತಿರುಗಿ ಈಗ ಬಾಳ ಕೇಳತ್ತೇನೆ ಯಾಕೇನೋ.
ಪಕ್ಕ ಅಂಜಿಕೆ ಐತ್ರಿ ಒಳಗ.
ಹಾ ಹಾ
ಅವು ಉಳ್ಕಿದ್ದು ಇವ್ ಎಟ್ ಕೇಳ್ತಾನ, ಅವ್ರು ಎಟ್ ಕೇಳ್ತಾರ ಹೇಳ್ಕೊತ ಬರ್ತಿದ್ದ. ಅವ್ರು ಕೇಳೋರು ಗುರುವಾಣಿತಿಗಳು ಗಂಟು ಬಿದ್ದಿದ್ದಿಲ್ಲ ಅವಂಗ.
ಹಾ ಹಾ
ಕಿಟ್ಟ ಐತಿ ಖರೆ, ಕಿಡಿಗತ್ಲೆ ಐತಿ ಖರೆ, ಕೆಟ್ಟ ಕೇಳ್ತತ್ಲೆ, ಇದಕ್ಕೆ ಒಂದು ಹೊಳ್ಳಿ ಕೇಳ್ಬೇಕತ್ತ ನಾವ.
ಹಾ ಹಾ.
ನಮ್ಮ ಪಾಪು ಕಾಕ ಏನು ನಿಮ್ಮ ಜನ್ಮ
ಅವಂಗ ಸುಮ್ಮ ಕೊಂಡ್ಲಾಗ ಬರಂಗಿಲ್ಲ, ಒಳಗ ಮುಕ್ಳ್ಯಾಗ ಮೂಲಾದೈತಿ, ಹಂಗ ಎದ್ದು ತಿರ್ಗಾಡಬೇಕ.
ಯಾಕ? ದೇವರನ್ನು ಸ್ವಾರಸ್ಯ ಮಾರ್ಗದ ಮರ್ಮ ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯಗೂಡ ಗೆಳತ ಎಂದ ಚಾತ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯಗೂಡ ಗೆಳತ ಎಂದ ಚಾತ್ಯಾನ. ಒಂದ್ ಮಾತು ಹೇಳ್ಯಾರಪ್ಪ, ಹಲ್ಲು ಮುರಿತಾರತ್ತ ನಮ್ಮ. ಹಾ, ನಿಮ್ಮ ಹಲ್ಲು ಮುರಿತೀವತ್ ಹೇಳ್ತಾರ ಅವರು.
ಹಾ ಹಾ,
ಗುದ್ದಿ ನಿಮ್ಮ ಹಲ್ಲು ಮುರಿದಿವಿ ಎಲ್ರಿ ಅತ್ ಒಂದು ಮಾತಂದಿ ಬಾಗಪ್ಪಜ್ಜ.
ಮುರ್ಲಿ ಬಿಡ.
ಹಲ್ಲು ನಮ್ಮ ಮುರಿದಿಲ್ಲ, ನಿಮ್ಮ ಹಲ್ಲು ಮುರಿದಾರ ನೋಡ ಗಣಸರು ಗಣಸರು ಕೂಡಿ.
ಹಾ, ಯಾವಾಗ
ನನಗೆ ನೀ ಏನು ಕೇಳಿದಿ ಪುರಾಣ ಲೆಕ್ಕಲೇನ ಕೊಡ್ಲಾಕತ್ತೀನಿ.
ಹೆಂಗ?
ಹಲ್ಲು ನಮ್ಮ ಮುರಿದಿಲ್ಲ, ಹಲ್ಲು ನಿಮ್ಮವ್ರು ನಿಮ್ಮ ಒಬ್ಬ ಮುರಿದಾನ.
ಹಾ, ಯಾರು ಯಾರು ಮುರಿದಾರ?
ಜಾಂಬೂ ಋಷಿ ಅದ, ಜಾಂಬೂ ಋಷಿ ಮಕ್ಕಳಿದ್ರು.
ಹಾ,
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗುಮುನಿ.
ಹೌದ್,
ಇವ್ರನ್ನ ತಗೊಂಡು ಬರ್ಲಾಕ್ ಹೋಗಿದ್ದ ಬಸವಣ್ಣಪ್ಪ ನಟ್ಟ ನಡಬಾರಕ್ ಹೋಗಿ ನಿತ್ತ.
ಬಸವಣ್ಣಪ್ಪ. ಹಾ,
ಆದಿಶಕ್ತಿ ಅವತಾರ ನಿತ್ತ ಹಿಂದೆ ಹೇಳ್ತಿತ್ತು. ಇದನ್ನ ಎದರಾಗ ಬರ್ದಿಟ್ಟಾರಪ್ಪ ಅಂದ್ರ ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ವಾದ ವಿವಾದ ನಡೆಸಿದಿ ಅಡಮುಟ್ಟ, ನಿನ್ನಂತ ಕಸಮುಳ ಹಾಡವಂಗ ನೋಡಿ ನೀ ಘಟ್ಟ.
ಏನತ್ತ? ಹಾ, ಓದಿ ನೋಡ ವೇದಿನ ಕೊಟ್ಟ. ಹಾ, ಅನಾದಿಕ್ಕೆ ನಾದಿ.
ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಕೊಳ್ಳಾಗ ಕಟ್ಟಿವ ಹಳಿ ಮೆಟ್ಟ ತಿಂದಿರಿಯೋ ಏಟ.
ಹಿಂಗ ನಾ ಅಂದಿಲ್ಲ, ಕವಿಗಳು ಅಂದಾರ ಇದನ್ನ.
ಸಾವಳಿಗೆ ಮೊಮ್ಮ ಸಾಬ್ರ.
ಸಾವಳಗಿ ಮೊಹಮ್ಮದ್ ಸಾಬ್ರು.
ಹೌದ್ ಹೌದ್.
ಹಂಗ ಹೋಗಿ ನಿತ್ತ, ಅವಾಗ ಮುಂದ ನಿತ್ತ ಹಿಂದ ತಾಯಿನ ನೋಡ್ಲಕತ್ತ.
ಹಾ. ಹಾ.
ಏ ಮಗನ ನಾಯಕ ನನ್ನ ಮಕ್ಕಳ ಕೂಡ್ಲಿ ಅಂದವ ಜಾಂಬ ಋಷಿ.
ಹೌದ್.
ಅವಾಗ ಅಂದವ, ಹಾ ಹೆಂಗ ಮಾಡ್ಲಿ ತಾಯಿ, ಇವ್ರೇ ಕೊಡುವಲ್ಲ.
ಹಾ.
ಆದಿಶಕ್ತಿ ಹೇಳ್ತಾಳ, ಏ ಬಸವ, ಮಾಡಿನ ಯುದ್ಧವನ ಸಂಗಟ ಅಂದ್ರ ಕೊಡ್ತಾ ನನಗ ತಕ್ಕ ಕೊಡಂಗಿಲ್ಲ ಒಂದ.
ಏನಾತ? ಯುದ್ಧ ಮಾಡ. ಕೊಡಂಗಿಲ್ಲ.
ಯುದ್ಧಕ್ಕೆ ನಿತ್ತ ಯಾವಾಗ ಜಾಂಬು ಋಷಿ ಮುಸ್ಕಿ ಮಾಡಿ ಒಮ್ಮೆ ಬಕ್ಕ ತಗುದಿದ್ ನೋಡು ಬಸವಣ್ಣಪ್ಪನ ಸೊಂಡಿ ಮೇಲೆ.
ಹಾ ಹಾ.
ಹಲ್ಲ ಹೋದ ಮ್ಯಾಗಿನ ಒಂದ್ ಸಟ್ ಕಿತ್ಕೊಂಡ ಹೋಗ್ಯಾವ್ರಿ. ಸದ್ಯ ಈಗ ಎತ್ತುಗಳಿಗೆ ಒಂದ ಸೈಡ್ ಹಲ್ಲದ, ಒಂದು ಸೈಡ್ ಹಲ್ಲಿಲ್ಲ. ಯಾರು ಹಲ್ಲು ಯಾರು ತೆಗದಾರು?
ಇವರು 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 ಒಂದ ಸೈಡ್ ಅದಾವತ್ತನ್ನ ಎಲ್ಲಿ?
ನೀವು ಯಾವ ಹಲ್ಲಿ ಗಂಟು ಬಿದ್ದದಿಯಪ್ಪ ನೀ?
ಯಾವ ನಮಗ್ ಗೊತ್ತಿಲ್ಲ.
ನಾ ಬಾಯನ ಹಲ್ಲಲತ್ತೀನಿ, ಮತ್ತೆ ನೀ ಯಾವ ಹಲ್ಲು ಹೇಳತ್ತಿದಿ?
ಇಲ್ಲ ಇಲ್ಲ, ನಾವು ಅದನ್ನಲ್ಲ ಹಚ್ಚಿ.
ಮತ್ತೆ ಈ ಕಡೆ ಎಳಿ ಹಲ್ಲಿಗೆ ಬಂದದ್ಯೋ?
ಇಲ್ಲ ಇಲ್ಲ.
ಇದು ಹೆಂಗ್ ಕೂತೈತಿ ನೋಡು, ಮನ್ಯಾಗ ಮುತ್ಯ ಸತ್ತರ್ಗತ್ಲಿ.
ಅದು ಬಿಡ ಪಾಪ, ಅದ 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 ಸುಮ್ಮ ಅದು ಸಾಣದೈತಿ.
ಇದು ಒಂದೊಂದಕ್ಕಾಗಿ ಕೂಸ 10 ಮಾತು ಮಾತಾಡ್ಸ್ಕೊಂಡೆ ನನ್ನ ಕಡೆ.
ಹಾ.
ನಿನ್ನ ವಾರಿಗೆ ನನ್ನ ಮಗ ಐತಿ, ನನಗೆ ಮಾತಾಡಬಾರ್ದು ಕರೆ ಏನು ಮಾಡ್ತೀವ?
ಮಾತಾಡ್ಬೇಡ.
ನಿನ್ನ ವಾರಿಗೆ ನನಗೂ ನನ್ನ ಮಗ ಅದ, ಮಾತಾಡಬಾರ್ದು ಖರೆ.
ಸಾಣದೈತಿ.
ನೀ ಪಾಠ ಸಾಟ ಅಂದಿಲ್ಲ ಯಪ್ಪು.
ಹಾ.
ನೀನು ಪಾಠ ಅಲ್ಲ, ಗೋಟು ಕುಣಿಸಿ ಹೋಗ್ತಾನೆ, ಗೋಟು ಕುಣಿಸಿ.
ಹಾ, ಇವೆಲ್ಲ ನಮ್ಮ ತಲೆ ಹುಟ್ಟ್ಯಾವ.
ನಿನ್ನಂತ ಚೆಲ್ಲಾಪಿಲಿ ಇಲ್ಲೇ ನಮ್ಮ ನಮ್ಮ ಶರೀರದೊಳಗೆ ಶರೀರ ಎಂಬ ಶೀರ್ಯಾಗ ಹುಟ್ಟ್ಯಾರ ನೀವು ನಾಲ್ಕು ಮಂದಿ.
ಹಾ. ಬಿಟ್ರೆ ಎಲ್ಲಿ ಹುಟ್ಲಾಕ ಜಾಗಿಲ್ಲ.
ಏನ್ ಕೆಬ್ಬಣ ಬುಟ್ಟಿ ಅಂತ ಬಿದ್ದಾರಿ ಹೊರಗದು? ಇಲ್ಲಲ್ಲ.
ಇಲ್ಲಲ್ಲ.
ಮತ್ತೆ ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾರ?
ಸೈರ್ಯದ ನಾಯಿ, ಈ ನಾಯಿ ಬದ್ದಲ ನನ್ಲೆ ನನಗೂ ತಲೆ ಕೆಟ್ಟದ ಇವ್ರ ಬದ್ದಲ. ಸೈರ್ಯದ ನಾಯಿ ಇದ್ದಂಗತ್ತ ನಾನು.
ಹಾ.
ನಾಯಿ ಒಳಗ ನಾಯಿಗೆ ಭಾಳ ಫರಕ್ ಅದ ಹೋಯಪ್ಪ.
मला माहिती नाही.
मी आता सांगतो की ऐका.
हा सांग.
तुम्हाला माहित नसलं तर काय झालं, मी सांगतो की आता.
हा सांग सांग.
इकडेಲ್ಲ महाराष्ट्र आहे हो, सगळं मराठी आहे, सगळं समजून येत्यात ನೋಡು.
हा हा. ಏನಾತು?
ಏನ್ ಹೇಳ್ಯಾರಪ್ಪ ಅಂದ್ರ, ನಾಯಿ ಸುಮಾರತ್ರಿ, ನಾ ಹೆಣ್ಣು ನಾಯಿ ಸುಮಾರದಿನಿ ಅಂತ ಹೇಳ್ತಾರ ಅವರು.
ಹಾ, ನಾಯಿ ಬದ್ದಲ. ಹೆಣ್ಣು ನಾಯಿ ಸುಮಾರು.
ಹಾ, ನೀವೊಂದು ಮಾತು ಹೇಳ್ತೀನಿ ಕೇಳ್ಬಾಗಪ್ಪಜ.
ಗಂಡ ನಾಯಿ ಚಲೋ ಬಾಳ.
ಒಂದೆರಡು ನಾಯಿ ಸಾಕಿದ್ರು ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಟಿಗಾರ ಮನ್ಯಾಗ.
ಒಂದ್ ಹೆಣ್ಣ ಒಂದ್ ಗಂಡ.
ಒಂದು ಹೆಣ್ಣ ಒಂದು ಗಂಡ ಎರಡು ನಾಯಿ ಸಾಕಿದ್ರು.
ಹಾ ಹಾ.
ದಿನನಿತ್ಯ ಅಡವಿಗೆ ತಗೊಂಡು ಹೋಗ್ತಿದ್ರು ಬ್ಯಾಟಿ ಆಡ್ಬೇಕಂತ ಹೇಳಿ.
ಬ್ಯಾಟಿ ಕಲಸಲಾಕ.
ಬ್ಯಾಟಿ ಕೆಲಸ ಆಡ್ಬೇಕಂತ ತಗೊಂಡು ಹೋಗ್ತಿದ್ರು. ಆತ ಅಡವ್ಯಾಗ ಹೋದ್ರ ಎರಡು ನಾಯಿ, ಹೆಣ್ಣು ನಾಯಿ ಗಂಡ ನಾಯಿ ತಗೊಂಡು ಹೋದ್ರು.
ಹಾ ಹಾ. ಹೋಗಿ
ಅಡವ್ಯಾಗ ಮುಂದೆ ಹೋಗಿ ಮಲ ಎಬ್ಬಿಸಿಬಿಟ್ರು.
ಮಲ ಎಬ್ಬಿಸಿ
ಮುಂದೆ ಮಲ ಎಬ್ಬಿಸಿಬಿಟ್ರು. ಮಲ ಎಬ್ಬಿಸಿ ಬಿಟ್ಟ ತಕ್ಷಣ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿಬಿಟ್ರು.
ಬಿಟ್ಟು ಬಿಟ್ರು ನೋಡ ಹೋಗ್ಲಿ.
ಬರರರರರರರ ಹೋಗಿ ಬ್ಯಾಟಿ ಮಾಡಿದ್ದು ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಯಾಕ ಗಂಡ ನಾಯಿಗೆ ಏನಾತು?
ಇದು ಗಂಡ ನಾಯಿ ಮಾಡ್ಲಿಲ್ರಿ ಇದು. ಯಾಕೆ ಮಾಡ್ಲಿಲ್ಲಪ್ಪ?
ಇದ್ರ ಜೋಡಾನ ವಾಜೆಗೆ ಯಾರು ಮಾಡ್ತೈತಿ?
ಇದ್ರ ಜೋಡ್ನ ಇದಕ್ಕ ವಾಜ್ಯಗಿದು ಜಾಸ್ತಿ ಓಡ್ರೆ ಇದು ಪುಟ್ಟ ಮೇಲತ್ತಿತ್ತು.
ಆ ಓಡುದ ಹೋಗಿ ಮಲ.
ಬ್ಯಾಟಿ ಮಾಡೋದು ಓಡಿ ರನ್ನಿಂಗ್ದಾಗ ಪಾಸ್ ಆಗಿ ಬರೋದು ಹೆಣ್ಣು ನಾಯಿನ.
ಮತ್ ಹೆಣ್ಣ ಹೆಂಗ ಸುಮಾರು?
ಬ್ಯಾಟಿ ಮಾಡೋದು ಹೆಣ್ಣು.
ಹಾ ಹಾ ಹಾ.
ಇದಕ್ಕೆ ಯಾಕೆ ಆಗಂಗಿಲ್ಲತ್ತಿ? ವಾಜ್ಯ ಆಗ್ಯಾವ್ರಿ ಬಾರ್ದಾನ.
ಹಾ.
ದೇವರನ್ನು ಸ್ವಾರಸ್ಯ ಮಾರ್ಗದ ಮರ್ಮ ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯಗೂಡ ಗೆಳತ ಇಂದ ಚಾತ್ಯಾನ. ಅತಿ ಪ್ರೇಮಾವ ಯಾರ ಮೇಲೆ ಇರುತ್ತ ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ ದೇವರ
ವಿಶ್ವಾಸ ನಮಗೇನ,
ಏ ಗಂಡ ಹಾಡವ್ರ ವಿಶ್ವಾಸ ಏ ಮದ್ರಿಯ ಅವ್ರದ ಯೇಸು.
ನಮಗೇನ, ನಮಗೇನ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿಯ. ನಿಮ್ಮ ದೇವರ ಬೆಳಕ ಬಾಳ ಬಾಳ ದಿಮಾಕ ಮಾಡಿ ಮಾಡಿ ಕಂದ ಕಾಸಿಮನ ಅನಂತ ವಂದನೆಗಳು ಸವಾಲು ಮಾಡಿ ನಿಮ್ಮನ್ನ ಕೇಳ್ಯಾರ.